Hello hi, it's Thursday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತೇನು ನಾನು vlog ಮಾಡಿಲ್ಲ, ಒಂದೊಳ್ಳೆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ನಾನಿವತ್ತು ಮಾಡ್ತಿರುವಂತಹ ರೆಸಿಪಿ ಕಾಬೂಲ್ ಬಿರ್ಯಾನಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಹಾಗೆ ಶೇರ್ ಮಾಡ್ತಾ ಹೋಗ್ತೀನಿ. ಈಗ ಸ್ಟವ್ನ ಆನ್ ಮಾಡಿ ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಅಲ್ಲ ಅಲ್ಲ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನಂತರ ನಾವು ಪುಲಾವ್ಗೆ ಬಿರಿಯಾನಿಗೆ ಹಾಕ್ತೀವಲ್ಲ ಸ್ಪೈಸಸ್ಸು, ಆ ಸ್ಪೈಸಸ್ನೆಲ್ಲ ಕೂಡ ಇಲ್ಲೂ ಕೂಡ ಆ್ಯಡ್ ಮಾಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು ಮತ್ತು ಪಲಾವ್ ಎಲೆ, ಕಸ್ತೂರಿ ಮೇಥಿ ಇಷ್ಟನ್ನು ಹಾಕಿ ಮತ್ತು ಒಂದೆರಡು ದೊಡ್ಡ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಕೂಡ ಹಾಕಿ ನೀವು ನೋಡ್ತಿರ್ಬಹುದು ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅದೇ ಟೇಸ್ಟು ಈ ಬಿರಿಯಾನಿಗೆ. ನಂತರ ಒಂದು ಇಡಿಯಷ್ಟು ನಾನು ಕಡಲೆ ಬೀಜನೂ ಸಹ ಆ್ಯಡ್ ಮಾಡಿದ್ದೀನಿ. ಇದೇನಪ್ಪ ಕಾಬೂಲ್ ಬಿರಿಯಾನಿ ಅಂತ ಹೇಳಿ ಕಡಲೆ ಬೀಜವನ್ನು ಹಾಕ್ತಿದ್ದಾರೆ ಅಂದ್ಕೊಂಡ್ರೆ ಆ್ಯಡ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬಿರಿಯಾನಿ ತಿನ್ನಬೇಕಾದ್ರೆ ಆಗಾಗ ಒಂದೊಂದು ಕಡಲೆ ಬೀಜ ಸಿಕ್ಕಿದ್ರೆ ಬಾಯಿಗೆ ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮತ್ತು ಒಂದೆರಡು ಟೊಮೊಟೊವನ್ನು ರುಬ್ಬಿ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಅದಕ್ಕೆ ಧನಿಯಾ ಪುಡಿ ಎರಡು ಟೇಬಲ್ ಸ್ಪೂನು, ಒಂದು ಸ್ವಲ್ಪ ಅರಿಶಿನ ಮತ್ತು ಮೇಯ್ನಾಗಿ ಬೇಕಾಗಿರುವಂಥದ್ದು ತೇಜು ಚಿಕನ್ ಬಿರಿಯಾನಿ ಪೇಸ್ಟ್. ಹೌದು, ಪುಡಿಗಿಂತ ಪೇಸ್ಟ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಸ್ಪೂನು ಬಿರಿಯಾನಿ ಪೇಸ್ಟನ್ನು ಹಾಕ್ಕೊಳ್ತಿದ್ದೀನಿ.
ಮೇನ್ ಇಂಗ್ರೀಡಿಯೆಂಟ್ ಇದು.
ಮಿಸ್ ಮಾಡ್ದೇ ಇದನ್ನು ಮಾತ್ರ ನೀವು ಹಾಕಲೇಬೇಕು. ನಂತರ ನಾನು ತೇಜು ಅವರ ಗರಂ ಮಸಾಲ ಒಂದು ಸ್ಪೂನು ಹಾಕ್ಕೊಳ್ತಿದ್ದೀನಿ. ಸೊ ಎಲ್ಲದನ್ನು ಒಂದು ಐದು ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೋ ತನಕ ಫ್ರೈ ಮಾಡಿಕೊಂಡು ಈಗ ನಾನು ತಗೊಳ್ತಿದ್ದೀನಿ ತರಕಾರಿಯನ್ನು. ಬೀನ್ಸು, ಕ್ಯಾರೆಟ್, ನೌಕಲ್ ಮತ್ತು ಕಾಬೂಲ್ ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಸೊ ಕಾಬೂಲನ್ನು ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ. ವೆಜಿಟೇಬಲ್ ಪುಲಾವ್ಗೆ ಆಗಿರಲಿ, ಈ ರೀತಿ ಬಿರಿಯಾನಿಗೆ ಆಗಿರಲಿ, ನಾವು ತರಕಾರಿಯನ್ನು ಹಾಕುವಾಗ ನೋಡಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಸೊ ನಾವು ತಿನ್ನುವಾಗ ಪುಲಾವ್ನ ಬಾಯಿಗೆ ಸಿಗಬೇಕು ತರಕಾರಿ, ಆಗ ಪುಲಾವ್ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಪುಲಾವ್ ಅಂದಿದ ತಕ್ಷಣ ಇಲ್ಲಾಂದರೆ ವೆಜಿಟೇಬಲ್ ಬಿರಿಯಾನಿ ಅಂದಿದ ತಕ್ಷಣ ಸಣ್ಣದಾಗಿ ಹೆಚ್ಚಾಕ್ತಾರೆ. ಅದೇ ಕಣ್ಣಿಗೂ ಕಾಣಲ್ಲ ಮತ್ತು ಬಾಯಿಗೂ ಸಿಗೋದಿಲ್ಲ. ಇಲ್ಲಿ ನಾನು ವೆಜಿಟೇಬಲ್ಸ್ನೆಲ್ಲ ಹಾಕಿ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡೆ. ನೋಡಿ ಎಣ್ಣೆ ಬಿಟ್ಕೊಂಡಿದೆ. ಸೊ ಗ್ರೇವಿ ಅಂತೂ ಪರ್ಫೆಕ್ಟಾಗಿ ಚೆನ್ನಾಗಿ ಆಗಿದೆ.
ಈಗ ನೀವು ನೋಡ್ತಿರಬಹುದು ಕಾಬೂಲ್ ಬಿರ್ಯಾನಿ ಗ್ರೇವಿ. ಮೇಯ್ನು ನಮಗೆ ಈ ಗ್ರೇವಿ ಈ ಗ್ರೇವಿ ತುಂಬ ಚೆನ್ನಾಗಿ ಆದರೆ ಬಿರಿಯಾನಿ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಸೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಪಕ್ಕದಲ್ಲಿ ಹಾಗೆ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ನಾನು ನೀರನ್ನು ಹಾಕ್ತಿದ್ದೀನಿ. ನಾವು ತಣ್ಣೀರು ಸಹ ಹಾಕಬಹುದು, ಬಟ್ ನನಗೆ ಸ್ವಲ್ಪ ಬೇಗ ಹಾಕಬೇಕಲ್ವ. ಸೊ ಇಲ್ಲಿ ನಾನು ಗ್ರೇವಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಪಕ್ಕದಲ್ಲಿ ನಾನು ನೀರನ್ನು ಬಿಸಿಗಿಟ್ಟಿದ್ದೆ. ಈ ಗ್ಲಾಸಲ್ಲಿ ನಾನು ನಾಲ್ಕು ಗ್ಲಾಸು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟು ನಾವೆಲ್ಲ ಏನು ಮಾಡ್ತೀವಿ, ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಅಕ್ಕಿ ಮತ್ತು ನೀರನ್ನು ಹಾಕ್ತೀವಿ. ಬಟ್ ನಾನು ಅರ್ಧ ಗ್ಲಾಸು ಕಡಿಮೆನೇ ಹಾಕ್ತೀನಿ ಯಾವಾಗಲೇ ಆಗಲಿ ಕುಕ್ಕರಲ್ಲಿ ಮಾಡುವಾಗ. ನಾನು ನಾಲ್ಕು ಗ್ಲಾಸು ಅಕ್ಕಿಯನ್ನು ತೊಗೊಂಡ್ರೆ ಒನ್ ಇಷ್ಟು ಟೂ ರೇಷಿಯೋ ಅಂದರೆ ಎಂಟು ಗ್ಲಾಸ್ ನೀರನ್ನು ಹಾಕ್ಕೊಬೇಕು. ಬಟ್ ನಾನು ಎಂಟು ಗ್ಲಾಸ್ ಹಾಕೋದಿಲ್ಲ, ಏಳುವರೆ ಗ್ಲಾಸ್, ಅರ್ಧ ಗ್ಲಾಸ್ ಕಡಿಮೆನೇ ಹಾಕಿರ್ತೀನಿ. ಸೊ ನಂತರ ಇಲ್ಲಿ ನೋಡಿ ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾನು ಅಕ್ಕಿಯನ್ನು ಹಾಕ್ತಿದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಉಪ್ಪನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಳ್ಬೇಕು. ಫಿಫ್ಟಿ ಪರ್ಸೆಂಟ್ನು ಲಿಡ್ನ ಕ್ಲೋಸ್ ಮಾಡ್ತಿಲ್ಲ ನಾನು. ಟೈಮ್ ಇದ್ದರೆ ನಾನು ಈ ರೀತಿ ಮಾಡ್ತೀನಿ, ಟೈಮ್ ಇಲ್ಲ ಅಂದರೆ ಅಕ್ಕಿ ಹಾಕಿದ ತಕ್ಷಣ ಉಪ್ಪು ಹಾಕಿದ ತಕ್ಷಣ ನಾನು ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ಬಟ್ ಇವತ್ತು ಟೈಮ್ ಇದೆ, ಸೊ ಹಾಗಾಗಿ ನಾನು ಈ ರೀತಿ ಮಾಡ್ತಿದ್ದೀನಿ. ನೋಡಿ, ಫಿಫ್ಟಿ ಪರ್ಸೆಂಟು ನಾನು ಹೀಗೆ ಪ್ಲೇಟ್ ಮುಚ್ಚಿನೇ ಬೇಯಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಅನ್ನದ ಎಲ್ಲ ಅಗಲ್ಗೂ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಟೈಮ್ ಇದ್ದಾಗ ಈ ರೀತಿಯೇ ಮಾಡ್ಕೊಳ್ತೀನಿ. ಟೈಮ್ ಇಲ್ಲ ಅಂದರೆ ಡೈರೆಕ್ಟ್ ಲಿಡ್ನ ಕ್ಲೋಸ್ ಮಾಡಿಯೇ ಎರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ನೋಡಿ, ಈಗ ಫಿಫ್ಟಿ ಪರ್ಸೆಂಟು ಅನ್ನ ಆಗಿದೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒನ್ ವಿಸಿಲ್ ಕೂಗಿಸ್ಕೊಳ್ತೀನಿ. ಕುಕ್ಕರ್ಗೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸಿದ್ದಾಯಿತು. ಈಗ ಒಂದು ಮಿಕ್ಸ್ ಕೊಡೋಣ.
ಕಾಬೂಲ್ ಬಿರ್ಯಾನಿ ಆಲ್ಮೋಸ್ಟ್ ರೆಡಿಯಾಗಿದೆ.
ಕೆಮ್ಮು ತುಂಬ ಇದೆ ಅಂತ ಹೇಳಿ ನಿನ್ನೆ ನಾನು ಲಕ್ಕಿಗೆ ಮನೆ ಮದ್ದನ್ನು ಹಾಕಿದ್ದೆ. ಸೊ ಅದು ಹೇಗೆ ವರ್ಕ್ ಆಯಿತು ಅನ್ನೋದನ್ನು ಈ ವ್ಲಾಗಲ್ಲಿ ತಿಳಿಸ್ತೀನಿ ಅಂತ ಕೂಡ ಹೇಳಿದ್ದೆ. ಈಗ ನಾನು ಹೇಳ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಯಿತು ಮನೆ ಮದ್ದು ಲಕ್ಕಿಗೆ. ನಿಜವಾಗ್ಲೂ ಆ ಮನೆ ಮದ್ದು ಹಾಕಿದ್ದು ಒಂದು ಟೆನ್ ಮಿನಿಟ್ಸ್ಗೆಲ್ಲ ಲಕ್ಕಿ ಕೆಮ್ಮಲೇ ಇಲ್ಲ ಗೊತ್ತಾ.
ಒಂದೇ
ಸಲಕ್ಕೆ ಲಕ್ಕಿಯ ಕೆಮ್ಮು ಕಂಪ್ಲೀಟಾಗಿ ಸ್ಟಾಪ್ ಆಯಿತು.
ನಿಮ್ಮ
ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೇನಾದರೂ ಕೆಮ್ಮು ಬಂದರೆ ಕಣ್ಣು ಮುಚ್ಕೊಂಡು ನೀವು ಈ ಮನೆ ಮದ್ದನ್ನು ಅವ್ರಿಗೆ ಕೊಡಬಹುದು. ಈಗ ರೆಡಿಯಾಗಿದೆ ಕಾಬೂಲ್ ಬಿರ್ಯಾನಿ. ನೀವು ನೋಡ್ತಿದ್ದೀರಾ ಕಾಬೂಲ್ ಬಿರಿಯಾನಿಯನ್ನು. ಸೊ ಎಷ್ಟು ಚೆಂದ ಬಂದಿದೆ ನೋಡಿ, ಆ ಟೆಕ್ಸ್ಚರು ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. I hope ಎಲ್ಲರಿಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.